Karnataka ವಾರ್ತೆಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಕಸದ ಹೆಸರಲ್ಲಿ ಲಕ್ಷ ಲಕ್ಷ ಹಣ ನುಂಗಿದ್ರ ಅಧಿಕಾರಿಗಳು. ಕಸದ ಹೆಸರಲ್ಲಿ ಸ್ಕ್ರಾಪ್ ಎತ್ತಿ ಮಾರಿಕೊಂಡ್ರ ಅಧಿಕಾರಿಗಳು. ಹೊಸಪೇಟೆ ಬಸ್ ಡಿಪೋದಲ್ಲಿ ಸ್ಕ್ರಾಪ್ ಎತ್ತಿದ್ರಂತೆ ಅಧಿಕಾರಿಗಳು. ಕೆಲ ವರ್ಷಗಳಿಂದ ಡಿಪೋದಲ್ಲಿ ಸದ್ದಿಲ್ಲದೆ ನಡೀತಾ ಇದೆಯಾ ಹಾಗಾದ್ರೆ ಕಳ್ಳ ಸಾಗಾಟ? 50ರಿಂದ 60 ಲಕ್ಷದ ಮೌಲ್ಯದ ಗುಜರಿ ಸಾಮಗ್ರಿಗಳನ್ನ ಮಾರಾಟ ಮಾಡಿದ್ದಾರೆ ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು. ಕಸದ ಹೆಸರಲ್ಲಿ ಗುಜರಿ ಸಾಮಗ್ರಿ ಮಾರಿದ್ದಾರೆ KKRTC ಅಧಿಕಾರಿಗಳು. ಅದು ಕಸ, ಅದನ್ನು ನಾವು ಮಾರಿದ್ದೀವಿ ಅಂದರೆ ಅದು ಕಸ, ಅದನ್ನು ಬಿಸಾಕಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಸುಳ್ಳು ಹೇಳಿ ಅಲ್ಲಿದ್ದಂಥ ಗುಜರಿ ಐಟಮ್ಗಳನ್ನು ಮಾರಿದ್ದಾರೆ. 50ರಿಂದ 60 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಗುಜರಿ ಐಟಮ್ಗಳವುದು. KKRTC ಅಧಿಕಾರಿಗಳ ಮೇಲೆ ಇರುವಂಥ ಗಂಭೀರ ಆರೋಪ ಇದು. ಕೆಲ ವರ್ಷಗಳಿಂದ ಡಿಪೋದಲ್ಲಿ ಕಳ್ಳ ಸಾಗಾಟ ಸದ್ದಿಲ್ಲದೆ ನಡೀತಾ ಇದೆಯಾ ಹಾಗಾದ್ರೆ? 50ರಿಂದ 60 ಲಕ್ಷ ಮೌಲ್ಯದ ಗುಜರಿ ಸಾಮಗ್ರಿ ಮಾರಾಟ. ಕಸದ ಹೆಸರಲ್ಲಿ ಗುಜರಿ ಸಾಮಗ್ರಿಗಳನ್ನು ಮಾರಿದ್ದಾರೆ KKRTC ಅಧಿಕಾರಿಗಳು. ಡಿಪೋ ಸಿಬ್ಬಂದಿಯಿಂದ KSRTC DC ತಿಮ್ಮಾರೆಡ್ಡಿಗೆ ದೂರನ್ನ ನೀಡಲಾಗಿದೆ. ಕಸದ ಹೆಸರಲ್ಲಿ ಲಕ್ಷ ಲಕ್ಷ ಹಣ ನುಗ್ಗಿದ್ರ ಹಾಗಾದ್ರೆ ಅಧಿಕಾರಿಗಳು ಅಂತ ಹೇಳಿ ಸ್ಕ್ರಾಪ್ ಎತ್ತಿ ಮಾರ್ಕೊಂಡಿದ್ದಾರೆ ಅಧಿಕಾರಿಗಳು ಅಂತ ಹೇಳಲಾಗ್ತಾ ಇದೆ. ಹೊಸಪೇಟೆ ಬಸ್ ಡಿಪೋದಲ್ಲಿ ಸ್ಕ್ರಾಪ್ ಎತ್ತಿದಾರಂತೆ ಅಧಿಕಾರಿಗಳು. ಹೊಸಪೇಟೆ ಬಸ್ ಡಿಪೋದಲ್ಲಿದ್ದಂಥ ಸ್ಕ್ರಾಪ್ಗಳಿರ್ತಾವಲ್ಲ, ಈ ಬಸ್ಗಳ ಸ್ಕ್ರಾಪ್ಗಳು 50ರಿಂದ 60 ಲಕ್ಷ ಮೌಲ್ಯದ ಗುಜರಿ ಸಾಮಗ್ರಿಗಳನ್ನು ಮಾರಾಟ ಮಾಡಿಕೊಂಡಿದ್ದಾರೆ KKRTC ಅಧಿಕಾರಿಗಳು ಅನ್ನೋದು ಗಂಭೀರವಾದಂಥ ಆರೋಪ. ಅದು ಕಸ ಕಸ, ಅದು ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರಂತೆ ಆ KKRTC ಅಧಿಕಾರಿಗಳು. ಈ ಗುಜರಿ ಐಟಮ್ಗಳಿದಾವಲ್ಲ, ಇಲ್ಲಿ ನಿಮ್ಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ಇದನ್ನ ಅಲ್ಲಲ್ಲಿ ಬಿಸಾಕಿರ್ತಾರೆ ಡಿಪೋಗಳಲ್ಲಿ. ಈ ಬಸ್ಗಳು ಏನಾದರೂ ಕೆಟ್ಟು ಹೋಗಿದ್ರೆ ಅವುಗಳನ್ನು ರಿಪೇರ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾವ್ಯಾವ ಐಟಮ್ಗಳು ಕೆಟ್ಟು ಹೋಗಿರ್ತಾವೋ ಅವುಗಳನ್ನೆಲ್ಲ ತೆಗೆದು ಒಂದು ಕಡೆ ಮೂಲೆಯಲ್ಲಿಟ್ಟಿರ್ತಾರೆ. ಅವೇ ಗುಜರಿ ಐಟಮ್ಗಳು. ಅವುಗಳನ್ನೆಲ್ಲ ಈಗ ಕಸದ ಏನು ಹೆಸರಲ್ಲಿ ಆ ಎಲ್ಲ ಸ್ಕ್ರ್ಯಾಪ್ಗಳನ್ನು, ಎಲ್ಲ ಗುಜರಿ ಐಟಮ್ಗಳನ್ನು ಮಾರಿಬಿಟ್ಟಿದ್ದಾರೆ. ಏನು 1 ರೂಪಾಯಿ 2 ರೂಪಾಯಿ ಅಲ್ಲ, ಅದು 1000 ರೂಪಾಯಿ 2000 ರೂಪಾಯಿ ಅಲ್ಲ, 50ರಿಂದ 60 ಲಕ್ಷದ ಮೌಲ್ಯದ ಗುಜರಿ ಏನು ಸಾಮಾನುಗಳದು, ಅಂದರೆ ಗುಜರಿ ಐಟಮ್ಸ್ ಅದು, ಅದನ್ನು ಮಾರಾಟ ಮಾಡಿದ್ದಾರೆ ಅನ್ನೋದು ಈಗ KKRTC ಅಧಿಕಾರಿಗಳ ಮೇಲೆ ಇರುವಂಥ ಗಂಭೀರವಾದಂಥ ಆರೋಪ. ಇದ್ರ ಜೊತೆಗೆ ಈಗ KSRTC DC Thimmareddy ಅವರಿಗೆ ದೂರನ್ನ ಕೂಡ ನೀಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. 50ರಿಂದ 60 ಲಕ್ಷ ಅಂದ್ರೆ ಏನು ಸುಮ್ಮನೆನಾ? ಅದು ಸರ್ಕಾರಕ್ಕೂ ಹೋಗಬೇಕಾಗಿರುವಂಥ ದುಡ್ಡು. ಆದರೆ ಇಲ್ಲಿ ನೋಡಿದರೆ ಈಗ ಏಕಾಏಕಿ KKRTC ಅವರು ಅಧಿಕಾರಿಗಳು ಕಸದ ಹೆಸರಲ್ಲಿ ಗುಜರಿ ಐಟಮ್ಗಳನ್ನು ಮಾರಾಟ ಮಾಡಿ ತಮ್ಮ ಜೇಬಿಗೆ ದುಡ್ಡನ್ನು ಇಳಿಸ್ಕೊಂಡಿದ್ದಾರೆ ಅಂತ ಅಂದರೆ ಇದು ದೊಡ್ಡ ತಪ್ಪು, ಜೊತೆಗೆ ದೊಡ್ಡ ಮೋಸ ಕೂಡ ಹೌದಿದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಈ ಒಂದು ವಿಚಾರ ಹೇಗೆ ಬೆಳಕಿಗೆ ಬಂತು ಮತ್ತು ಯಾವಾಗಿಂದ ನಡೀತಾ ಇದೆ ಇದೆಲ್ಲ?
ಹೌದು ರಾಮ್, ಏನು ವಿಜಯನಗರ ಡಿಪೋ ಮ್ಯಾನೇಜರ್ ಸೇರಿದಂತೆ ಇನ್ನುಳಿದ 3 ಅಧಿಕಾರಿಗಳಿಂದ ಈ ಒಂದು ಅಕ್ರಮ ನಡೆದಿರ್ತಕ್ಕಂಥದ್ದು. ಹೊಸಪೇಟೆಯ ಡಿಪೋದಲ್ಲಿರ್ತಕ್ಕಂಥ ಸುಮಾರು 50ರಿಂದ 60 ಲಕ್ಷ ಮೌಲ್ಯದ ಸ್ಕ್ರ್ಯಾಪ್ ಅನ್ನ ಅಧಿಕಾರಿಗಳು ಗೊತ್ತಿಲ್ಲದಂತೆ ಅದನ್ನ ನುಂಗಿ ಹಾಕಿರ್ತಕ್ಕಂಥ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಸುಮಾರು ಇದು 5-6 ವರ್ಷಗಳಿಂದ ಈ ಒಂದು ದಂಧೆ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಇದೀಗ ಲಭ್ಯವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿಯೇ KKRTC ವಿಭಾಗೀಯ ನಿಯಂತ್ರಣಾಧಿಕಾರಿ ತಿಪ್ಪೇಸ್ವಾಮಿ ಅವರು ಕೇಂದ್ರ ಕಚೇರಿ ಕಲಬುರಗಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 4 ಜನರನ್ನ ಎತ್ತಂಗಡಿ ಕೂಡ ಮಾಡಿರ್ತಕ್ಕಂಥದ್ದು. ಏನು ಈ ಬಸ್ಗಳಲ್ಲಿ ಬಸ್ಗಳ ನಟ್ಟು, ಬೋಲ್ಟು, ಟೈಯರು, ಬೇರೆ ಬೇರೆ ವಸ್ತುಗಳು ಏನು ಸ್ಕ್ರ್ಯಾಪ್ ಆಗಿ ಬಿದ್ದಿರ್ತವೆ, ಆ ಸ್ಕ್ರ್ಯಾಪ್ ಗಳನ್ನ ಅಧಿಕಾರಿಗಳು ಗುಜರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು. ಸೊ ಇದು ಕಂಡ್ರು ಕಾಣದಂತೆ ಇಲ್ಲಿಯವರೆಗೆ ಇರ್ತಕ್ಕಂಥ ಅಧಿಕಾರಿಗಳು ಸುಮ್ನಿದ್ರ ಅಂತಕ್ಕಂಥ ಪ್ರಶ್ನೆ ಕೂಡ ಎದುರಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ವಿಜಯನಗರ ಏನು ಹೊಸಪೇಟೆಯ ಡಿಪೋದಲ್ಲಿ ಈ ರೀತಿಯಾದಂತ ದಂಧೆ ನಡೆದ್ರು ಕೂಡ ಯಾಕೆ ಅಧಿಕಾರಿಗಳು ಸುಮ್ ಕೂತ್ರು ಅಂತಕ್ಕಂಥದ್ದು ಇದೀಗ ತನಿಖೆಗೆ ಈಗ ಕೇಂದ್ರ ಕಚೇರಿಯ ಅಂದ್ರೆ KSRTC, KKRTC ಕಲಬುರಗಿಯಲ್ಲಿರ್ತಕ್ಕಂಥ ಕೇಂದ್ರ ಕಚೇರಿಯ ಅಧಿಕಾರಿಗಳು ಇದೀಗ ತನಿಖೆಯನ್ನ ಮಾಡಿರ್ತಕ್ಕಂಥದ್ದು. ಸುಮಾರು 4 ಅಧಿಕಾರಿಗಳನ್ನ ಈಗಾಗಲೇ ಎತ್ತಂಗಡಿಯನ್ನ ಮಾಡಿರ್ತಕ್ಕಂಥದ್ದು. ದೂರು ಯಾವಾಗ ದಾಖಲು ಮಾಡ್ತಾರೆ ಅಂದ್ರೆ ತಿಪ್ಪೇಸ್ವಾಮಿ ಅವರು ಕೇಂದ್ರ ಕಚೇರಿಗೆ ಯಾವಾಗ ದೂರು ದಾಖಲು ಮಾಡ್ತಾರೆ, ದೂರು ದಾಖಲು ಮಾಡಿದ ತಕ್ಷಣನೇ ಕಲಬುರಗಿ ಕೇಂದ್ರ ಕಚೇರಿಯ ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಡಿಪೋ ಮ್ಯಾನೇಜರ್ ಮರಿಲಿಂಗಪ್ಪ, ಉಗ್ರಾಣಾಧಿಕಾರಿ ಲಿಂಗರಾಜು, ವಿಭಾಗೀಯ ಭದ್ರತಾ ನಿರೀಕ್ಷಕ ರವಿಕುಮಾರ್ ಹಾಗೂ ಇಬ್ರಾಹಿಂ ಅವರನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಇನ್ನಿಬ್ಬರ ಅಧಿಕಾರಿಗಳನ್ನ ಈಗಾಗಲೇ ಎತ್ತಂಗಡಿ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸುಮಾರು 50ರಿಂದ 60 ಲಕ್ಷ ರೂಪಾಯಿ ಸ್ಕ್ರ್ಯಾಪ್ ಅನ್ನ ಏನು ಸ್ಕ್ರ್ಯಾಪ್ ಅನ್ನ ಮಾರಾಟ ಮಾಡಿರೋದು ಗೊತ್ತಿದ್ರು ಅಧಿಕಾರಿಗಳು ಸುಮ್ ಕೂತ್ರ ಅಥವಾ ಹಿರಿಯ ಅಧಿಕಾರಿಗಳ ಕೈವಾಡ ಇದೆಯಾ ಅಂತಕ್ಕಂಥದ್ದು ಇದೀಗ ಆ ಒಂದು ಆಯಾಮದ ಮೂಲಕ ತನಿಖೆಯನ್ನ ಕಲಬುರಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಮಾರು 4-5 ಜನ ಡಿಸಿಗಳು ಬಂದ್ರು ಕೂಡ ಇದು ಜಿಲ್ಲಾ ಡಿಸಿಗಳ ಗಮನಕ್ಕೆ ಬರಲಿಲ್ವಾ, ಅಂದ್ರೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಗಮನಕ್ಕೆ ಬರಲಿಲ್ವಾ, ಅಥವಾ ನಿಯಂತ್ರಣಾಧಿಕಾರಿಗಳ ಗಮನಕ್ಕಿದ್ದು ಈ ಒಂದು ಅಕ್ರಮವನ್ನ ಎಸಗಿದ್ರ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಒಟ್ಟಾರೆಯಾಗಿ ತನಿಖೆಯಿಂದ ಇನ್ನಷ್ಟು ತಪ್ಪಿತಸ್ಥರು ಸಿಗ್ಬೀಳ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಕಲಬುರಗಿ ಅಧಿಕಾರಿಗಳ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಬಗ್ಗೆ ಹೊಸಪೇಟೆ ಪಟ್ಟಣ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. Ram.
Okay okay, thank you Venkatesh Kulkarni ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ ಈಗ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರನ್ನು ಈಗ ಸಸ್ಪೆಂಡ್ ಮಾಡಿ ಹಾಕಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ಜೊತೆಗೆ ದೂರು ಕೂಡ ದಾಖಲಾಗಿದೆ. ಸೊ ಇನ್ನು ಇದರಲ್ಲಿ ಯಾರ್ಯಾರಿದ್ದಾರೆ, ಅವರ ಹಿಂದೆ ಯಾರೆಲ್ಲ ಇದ್ದರು, ಮೇಲಾಧಿಕಾರಿಗಳ ಗಮನಕ್ಕೆ ಬಾರದೆ ಇಷ್ಟೆಲ್ಲ ನಡೆಯೋದು ಸಾಧ್ಯನೇ ಇಲ್ಲ, ಇಂಪಾಸಿಬಲ್ ಇದು. ಸೊ ಹಾಗಾಗಿ ಇದೆಲ್ಲ ನಡೆದೇ ನಡೆಯುತ್ತೆ. ಯಾರು ಇವರ ಹಿಂದೆ ಇದ್ದರು, ಎಷ್ಟು ಜನ ಇದ್ದರು, ಎಷ್ಟು ಜನ ಎಷ್ಟೆಷ್ಟು ಹಂಚ್ಕೊಂಡಿದ್ದಾರೆ, ಎಲ್ಲದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಜೊತೆಗೆ ಇಂಥವ್ರನ್ನ ಸುಮ್ಮನೆ ಬಿಟ್ಟರೆ ಈಗ ಮತ್ತೊಬ್ಬರು ಬರ್ತಾರೆ ಮತ್ತು ಅದೇ ಕೆಲಸ ಮಾಡ್ತಾರೆ. ಹಾಗಾಗಿನೇ ಸರಿಯಾದ ರೀತಿಯಲ್ಲಿ ತನಿಖೆ ಆದರೆ ಅಸಲಿ ಬಣ್ಣ ಬಯಲಾಗ್ತಾ ಹೋಗುತ್ತೆ ಒಬ್ಬೊಬ್ಬರದ್ದು. ಆದರೆ ಈಗ ಗೊತ್ತಾಗ್ತಾ ಇರುವಂಥ ಸಂಗತಿ, ಈಗ ಸಂಬಂಧಪಟ್ಟಂಥವರನ್ನು ಯಾರ ಮೇಲೆ ಆರೋಪ ಇತ್ತು ಅವರನ್ನು ಸಸ್ಪೆಂಡ್ ಮಾಡಿ ಹಾಕಲಾಗಿದೆ. ವಾರದ ಸಂತೆಯಲ್ಲಿ ಬೇಕಾಬಿಟ್ಟಿ ಹಣ ವಸೂಲಿ ಮಾಡಲಾಗ್ತಾ ಇದೆಯಂತೆ. ವ್ಯಾಪಾರಸ್ಥರಿಂದ ಇಷ್ಟ ಬಂದಂತೆ ಹಣಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಅಧಿಕಾರಿಗಳ ವಿರುದ್ಧ ಅನ್ನದಾತರು ರೊಚ್ಚಿಗೆದ್ದಿದ್ದಾರೆ.
ಎಸ್, ವಾರದ ಸಂತೆಯಲ್ಲಿ ಬೇಕಾಬಿಟ್ಟಿ ಹಣ ವಸೂಲಿ ಮಾಡಲಾಗಿದೆ. ವ್ಯಾಪಾರಸ್ಥರಿಂದ ಇಷ್ಟ ಬಂದಂತೆ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಧಿಕಾರಿಗಳ ವಿರುದ್ಧ ಈಗ ಅನ್ನದಾತರು ರೊಚ್ಚಿಗೆದ್ದಿದ್ದಾರೆ ನೋಡಿ. ಚಿಕ್ಕೋಡಿ ಪಟ್ಟಣದ ಗುರುವಾರ ಸಂತೆಯಲ್ಲಿ ಅವ್ಯವಸ್ಥೆ. ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ನೋಡಿ, ಈಗ ಅನ್ನದಾತರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಗುರುವಾರ ಸಂತೆಯಲ್ಲಿ ಅವ್ಯವಸ್ಥೆ ಕಂಡು ಬಂದಿರುವುದು. ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿಯ ಪುರಸಭೆ ಸಿಬ್ಬಂದಿ ವಿರುದ್ಧ ಕೆಂಡಾಮಂಡಲವಾಗಿರುವುದು. ಜಕಾತಿ ಹೆಸರಿನಲ್ಲಿ ರೈತರು ಮತ್ತು ವ್ಯಾಪಾರಸ್ಥರಿಂದ ಲೂಟಿ ಮಾಡಿರುವ ಆರೋಪ ಕೇಳಿಬಂದಿದೆ. ಜಕಾತಿ ಅಂದ್ರೆ ಸ್ಥಳೀಯ ಭಾಷೆಯಲ್ಲಿ ಟ್ಯಾಕ್ಸ್ ವಸೂಲಿ ಅಂತ ಅರ್ಥ. ಈ ಜಕಾತಿ ಹಣ ಪೀಕುವುದಕ್ಕೆ ಅಂತಲೇ ಸ್ಥಳೀಯರಿಗೆ ಜವಾಬ್ದಾರಿ ನೀಡಲಾಗಿದೆ. ಟೆಂಡರ್ ಕರೆದು ಸ್ಥಳೀಯರಿಗೆ ಜವಾಬ್ದಾರಿಯನ್ನ ಪುರಸಭೆ ವಹಿಸಿದೆ. ಹಣ ಬೇಕಾಬಿಟ್ಟಿ ವಸೂಲಿ ಮಾಡಿ ಪುರಸಭೆಗೆ ಇಂತಿಷ್ಟು ಹಣ ನೀಡ್ತಾರೆ. ಕೂಡಲೇ ಈ ಟೆಂಡರ್ ರದ್ದುಗೊಳಿಸಬೇಕು ಅಂತ ಹೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವ್ಯಾಪಾರಸ್ಥರಿಂದ 50 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅವರು ಎಕ್ಸ್ಟ್ರಾ. ಮಾರುಕಟ್ಟೆಯಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ನಾವ್ಯಾಕೆ ದುಡ್ಡು ಕೊಡಬೇಕು ಅಂತ ವ್ಯಾಪಾರಸ್ಥರು ಪ್ರಶ್ನೆ ಮಾಡಿದ್ದಾರೆ. ಹೌದು, ಮಾರುಕಟ್ಟೆ ಅಂತ ಅಂದ್ರೆ ಸರಿಯಾದಂಥ ವ್ಯವಸ್ಥೆ ಇರಬೇಕಲ್ವ, ಅಲ್ಲಿ ವ್ಯವಸ್ಥೆನೇ ಇಲ್ಲದೆ ನೀವು ಈ ಜಕಾತಿ ಅಂದ್ರೆ ಟ್ಯಾಕ್ಸ್ ವಸೂಲಿ ಮಾಡ್ತೀರಿ ಅಂತ ಅಂದ್ರೆ ನಾವ್ಯಾಕೆ ಕೊಡಬೇಕು? ಅದು ವ್ಯಾಪಾರಸ್ಥರ ಪ್ರಶ್ನೆ. ಜೊತೆಗೆ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಕೂಡ ಕೆಂಡವಾಗಿದ್ದಾರೆ.
ಕುಡ್ದ್ರ ಇದನ್ನ ಎಬ್ಬಿಸ್ತಾರ್ರಿ ಅವ್ರ.
ಏ ಅಲ್ವಾಗಿ ಏನಂತೇಳಿ ಕೊಡ್ದ ನಿನಗೇನ್ ಚಾಟ್ ಮಾಡ್ಯಾರು?
ಎಲ್ಲಿ ಖರೆ ಆಯ್ತು, ಕುಡ್ದ್ರ ಜಾಗಿ ಹೋಯ್ತಾರ ಅಂತ ಕೊಡಲತ್ರಿ ಅಲ್ಲಿ.
ಏ ಅಜ್ಜಿ, ನೀನ ಇಲ್ಲ, ಈಗ ಒಂದ್ ಲೆಕ್ಕಾಚಾರ ಇಟ್ಕೋ, ನೀ ಎಷ್ಟ್ ವರ್ಷ ಆತ್ ಕೊಡತಿ
ನಾನು ಭಾಳ ದಿನ ಆಯ್ತವ್ರಿ.
ಹೇಳ? ಬಾಳ ದಿವ್ಸ ಅಂದ್ರೆ ಎಷ್ಟ್ ವರ್ಷ?
4, 5, 6.
5-6-7 ವರ್ಷದಾಗ ವಾರದಾಗ 2 ಸಲ ಕೊಡ್ತಿ, 2 ಸಲ ಕೊಡ್ತಿ?
ವಾರ 2 ಸಲ ಹೋಯ್ತು, 3 ವಾರ.
ವಾರಕ್ಕೆ 100 ರೂಪಾಯಿ. ಹಾ, ವಾರ 100 ರೂಪಾಯಿ. ಏನು ಚಿಕ್ಕೋಡಿಯಲ್ಲಿ ಬಾಜಿ ಮಾರ್ಕೆಟ್ದಲ್ಲಿ ನಾವೆಲ್ಲ ಕೂಡ ಸುಮಾರು ರೈತ ಸಂಘದ ರಾಜ್ಯ ಮುಖಂಡರು, ಜಿಲ್ಲೆಯ ಮುಖಂಡರು ಕೂಡ ಇಲ್ಲೆಲ್ಲ ಭಾಗವಹಿಸಿದೀವಿ. ಇಲ್ಲಿ ಬಹಳ ಇವತ್ತು ರೈತರ ಮೇಲೆ, ವ್ಯಾಪಾರಸ್ಥರ ಮೇಲೆ ಇಲ್ಲಿರ್ತಕ್ಕಂಥ ಪುರಸಭೆ ಇರಲಿ, ಈ ಭಾಗದ ಶಾಸಕ ಇರಲಿ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತು ಪುರಸಭೆ ಇವರೆಲ್ಲರೂ ಕೂಡಿ ರೈತರನ್ನ ಮತ್ತು ವ್ಯಾಪಾರಸ್ಥರನ್ನ ಇವತ್ತ ಹಗಲಿನ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡತ್ತಾರ. ಯಾಕ ಏನಂತೇಳಿ ರೊಕ್ಕ ವಸೂಲಾತಿ ಮಾಡತ್ತಾರೋ? ಇವತ್ತು ಎಲ್ಲ ಕಡೆ ರಾಜ್ಯವ್ಯಾಪಿ 5 ರೂಪಾಯಿ, 2 ರೂಪಾಯಿ, 10 ರೂಪಾಯಿ ಜಕಾತಿ ತಗೊಂಡ್ರೆ ಇವ್ರು 50 ರೂಪಾಯಿ ಜಕಾತಿ ತಗೋತಾರ. ಇಲ್ಲಿ ಏನೂ ಕೂಡ 1 ರೂಪಾಯಿದು ಡೆವಲಪ್ಮೆಂಟ್ ಮಾಡಿಲ್ಲ. ಇವ್ರಿಗೆ ಯಾರಿಗೂ ಚಾಟದ ವ್ಯವಸ್ಥೆ ಇಲ್ಲ, ಬೆಡ್ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇದನ್ನೆಲ್ಲ ಮಾಡಿ 5 ರೂಪಾಯಿ 10 ರೂಪಾಯಿ ಎಲ್ಲ ಕಡೆ ತಗೋತಾರೋ. ಇವ್ರು ಏನು 10 ವರ್ಷ, 20 ವರ್ಷ, 30 ವರ್ಷದಿಂದ ಬರೀ ಲೂಟಿನೇ ಮಾಡತ್ತಾರ ಹಣ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ದುಂಡಿ. ದುರ್ದುಂಡಿ, ಈ ವಸೂಲಿ ಮಾಡುವಂತ ಹೇಳಿರೋದು ಯಾರು? ಅದು ಕೂಡ ಎಕ್ಸ್ಟ್ರಾ ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಇದೆ ಇಲ್ಲಿ. ರೈತರು ಏನು ಹೇಳ್ತಾ ಇದ್ದಾರೆ?
ಹೌದು ರಾಮ್ ಬಡಿಗೇರ, ಈಗ ಚಿಕ್ಕೋಡಿ ಒಂದು ಪಟ್ಟಣದಲ್ಲಿ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಸಂತೆ ನಡೆಯುತ್ತೆ. ಗಾಂಧಿ ಬಜಾರ್ ಮಾರುಕಟ್ಟೆಯಲ್ಲಿ ಒಂದು ಸಣ್ಣ ಪುಟ್ಟ ತರಕಾರಿ ವ್ಯಾಪಾರಸ್ಥರ ಹತ್ತಿರ ಒಂದು ಬೇಕಾಬಿಟ್ಟಿಯಾಗಿ ಹಣ ಲೂಟಿ ಮಾಡಿರುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಒಂದು ಸಣ್ಣ ಪುಟ್ಟ ವ್ಯಾಪಾರಸ್ಥರು 20 ರೂಪಾಯಿ, 5, 10 ರೂಪಾಯಿ ಒಂದು ಕರ ವಸೂಲಿ ಮಾಡುವಂತ ಒಂದು ಪದ್ಧತಿ ಪ್ರತಿ ಒಂದು ಸಂತೆಯಲ್ಲಿ ಇದೆ. ಆದ್ರೆ ಈ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಒಂದು ಮಾರುಕಟ್ಟೆಯಲ್ಲಿ ಒಂದು ಟೆಂಡರ್ ಪ್ರಕ್ರಿಯೆಯ ಮುಖಾಂತರ ಒಂದು ಈ ಜಕಾತಿ ಹೆಸರಿನಲ್ಲಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿ ಹತ್ತಿರ ಒಂದು 50-100 ರೂಪಾಯಿ ಹಣ ವಸೂಲಿ ಮಾಡಿ ಪ್ರತಿ ವಾರ ಕೂಡ ಒಂದು ವ್ಯಾಪಾರಸ್ಥರಿಗೆ ಒಂದು ಕಿರುಕುಳ ನೀಡುವಂತ ಒಂದು ಆರೋಪ ಈಗಾಗಲೇ ಕೇಳಿ ಬರ್ತಾ ಇದೆ. ಹಾಗೂ ವ್ಯಾಪಾರಸ್ಥರು ಹಾಗೂ ಈಗ ಆಲ್ರೆಡಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ರೈತರು ಕೂಡ ಒಂದು ಪ್ರತಿಭಟನೆ ಮಾಡಿ ಒಂದು ತಹಸೀಲ್ದಾರ್ ಕೂಡ ಒಂದು ಮನವಿ ಮಾಡಿದ್ದರು. ಮನವಿ ಮಾಡಿ ಒಂದು ಎಚ್ಚರಿಕೆಯನ್ನು ನೀಡಿ ಒಂದು ಈ ಪುರಸಭೆಯ ಅಧಿಕಾರಿಗಳಿಗೆ ಒಂದು ಖಡಕ್ ಆಗಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ Ram Badiger.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ. ವ್ಯಾಪಾರಸ್ಥರು ಈಗ ಹೇಳ್ತಾ ಇರೋದಿಷ್ಟೇ, ಮಾರುಕಟ್ಟೆಯಲ್ಲಿ ಸರಿಯಾದಂಥ ವ್ಯವಸ್ಥೆ ಇದೆಯಾ? ಇಲ್ಲ. ಏನು ವ್ಯವಸ್ಥೆ ಇದೆಯಾ ಅಲ್ಲಿ? ಮೂಲಭೂತ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರಾ? ರೈತ ಮುಖಂಡರು ಚುನ್ನಪ್ಪ ಪೂಜಾರಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನೀವು ಪ್ರತಿಭಟನೆ ಮಾಡೋದನ್ನ ನಾವು ಗಮನಿಸಿದ್ವಿ, ಏನು ಸಮಸ್ಯೆ ಆಗಿದೆ ಅಲ್ಲಿ ಅಸಲಿಗೆ?
ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಅದು APMC ಇಲ್ಲ, ಅಲ್ಲಿ ಪುರಸಭೆ ಇರ್ತಕ್ಕಂಥದ್ದು.
ಹ್ಮ್
ತಾವು ಅವರೊಂದು ಜಾಗ ಫಿಕ್ಸ್ ಮಾಡಿ ತಾತ್ಕಾಲಿಕ ಜಾಗ ಮಾಡಿದ್ದಾರೆ ಸರ್. ಅಲ್ಲಿ ಏನೂ ಕೂಡ ಅನುಕೂಲ ಮಾಡಿಲ್ಲ. ಸುಮಾರು 20-30 ವರ್ಷದಿಂದ ಅಲ್ಲೇ ಚಟುವಟಿಕೆ ನಡೆಯುತ್ತೆ.
ಹ್ಮ್
ಅಲ್ಲಿ ಜಕಾತಿ ಅಂತ ಹೇಳಿ ವಸೂಲಿ ಮಾಡ್ತಾರೆ. ಅಲ್ಲಿ ಒರೇ ಯಾರಾದರೂ ಒಂದು ಡಬ್ಬಿ ಇಟ್ಟು ಬೆಣ್ಣಿ ಒಂದು ಡಬ್ಬಿ ಬೆಣ್ಣಿ ಇಡೋಟ್ ಕೆಜಿ ಇದ್ರು 30 ರೂಪಾಯಿ ವಸೂಲಿ ಮಾಡ್ತಾರೆ.
ಹ್ಮ್
ಒಂದು ಕಾಯಿಪಲ್ಯ ಏನಾದ್ರು ಬಾಜಿ ಮಾರ್ತಿದ್ರು ಅವ್ರಿಗೆ 50 ರೂಪಾಯಿ ವಸೂಲಿ ಮಾಡ್ತಾರೆ. ಈ ರೀತಿ ಅಲ್ಲಿ ಒಂದು 100ವರೆಗೂ ಕೂಡ ನಿರಂತರವಾಗಿ ವಸೂಲಿ ಮಾಡ್ತಾರೋ. ಸುಮಾರು 20-30 ವರ್ಷದಿಂದ ನಿರಂತರವಾಗಿ ವಸೂಲಿ ಮಾಡಿದ್ರು ಕೂಡ ಏನೂ ಡೆವಲಪ್ಮೆಂಟ್ ಮಾಡಿಲ್ಲ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಭಾಳ ಅಂತಂದ್ರೆ ಅವ್ರು 5 ರೂಪಾಯಿ 10 ರೂಪಾಯಿ ಜಕಾತಿ ವಸೂಲಿ ಮಾಡ್ಬೇಕು. ಅವ್ರ ಅಕಸ್ಮಾತ್ ಜಕಾತಿಯನ್ನು ಏನಾದ್ರು ಅಲ್ಲಿ ಕೊಡದೆ ಹೋದ್ರ ಅಲ್ಲಿ ಇರ್ತಕ್ಕಂಥ ವರ್ತಕರದ ತಕ್ಕಡಿ ಆಗಲಿ, ಅವರ ಕಾಳ ಕಡಿಗಳನ್ನ ಒಯ್ಯುವಂಥದ್ದು ಮಾಡೋದು, ಅಂಜಿ ಅವರ ಪಾಪ ಅನಿವಾರ್ಯ ಕಾರಣಕ್ಕ ಕೊಡುವಂಥದ್ದು ಆಕತಿ.
ಹಾಂ ಹ್ಮ್ ಹ್ಮ್
ಮತ್ತೆ ಅಲ್ಲಿ ಏನಾಕತ್ರಿ, ವಾರದಾಗ 2 ದಿನ ಸಂತಿ ಆಗುತ್ತೆ, ರವಿವಾರ ಮತ್ತು ಗುರುವಾರ.
ಹ್ಮ್
ಸುಮಾರು ಇಲ್ಲಂದ್ರು 2000 ವ್ಯಾಪಾರಸ್ಥರು ಬಂದಿರ್ತಾರ್ರಿ ಅವತ್ತು.
ಹ್ಮ್
2000 ಜನ ವ್ಯಾಪಾರಸ್ಥರು ಬಂದಿರ್ತಾರೋ. ಅವ್ರಿಗೆ ಯಾರಿಗೂ ಕೂಡ ಚಾಟದ ವ್ಯವಸ್ಥೆ ಇಲ್ಲ. ಮ್ಯಾಲ ತಾಟ ಮಳಿ ಬರ್ಲಿ ಬಿಸಿಲ ಇರ್ಲಿ ಏನೂ ಕೂಡ ಚಾಟದ ವ್ಯವಸ್ಥೆ ಮಾಡ್ತಾ ಇಲ್ಲ.
ಹಾಂ ಹಾಂ
ಈಗ ಹೆಂಗ ಬ್ರಿಟಿಷರ ಅವಾಗ ಹಪ್ತಾ ವಸೂಲಿ ಮಾಡ್ತಿರಲ್ಲ, ಆ ರೀತಿ ಇವತ್ತ ಇಲ್ಲಿರ್ತಕ್ಕಂಥ ಪುರಸಭೆ ಮೆಂಬರ್ಗಳು, ಅಲ್ಲಿರ್ತಕ್ಕಂಥ ಚೀಫ್ ಆಫೀಸರ್ ವಸೂಲಿ ಮಾಡ್ತಾ ಇದ್ದಾನೆ.
ಹ್ಮ್ ಹಾಂ
ನಾವೆಲ್ಲ ಮೊನ್ನೆ ಆ ರೈತ ಸಂಘದವ್ರು ಹೋಗಿ ಹೋರಾಟ ಮಾಡಿ ಇವತ್ತಿಂದ ಬಂದ್ ಮಾಡ್ಬೇಕಪ್ಪ, ಇದೆಲ್ಲ ನೀತಿ ಬಂದಾಕಿ ಜಿಲ್ಲಾಧಿಕಾರಿ ಬರ್ಬೇಕು, ಇಲ್ಲಿರ್ತಕ್ಕಂಥ ಎಲ್ಲ ರೈತರು ವ್ಯಾಪಾರಸ್ಥರು ನಾವೆಲ್ಲ ಕೂಡಿ ತೀರ್ಮಾನ ಮಾಡಿ ನೀವೆಲ್ಲ ಇದಕ್ಕೆ ಅನುಕೂಲ ಮಾಡಿ ಕೊಟ್ಟಂತ ನಂತರ 5-10 ರೂಪಾಯಿಯನ್ನ ನಾವೆಲ್ಲ ಕೂಡಿ ಫಿಕ್ಸ್ ಮಾಡಿದಾಗ ನಾವು ಕೊಡೋರ, ಅಲ್ಲಿವರೆಗೆ ಕೊಡಂಗಿಲ್ಲ ಅನ್ನುವಂಥದ್ದು ಆ AC ಅವರು ಮತ್ತು ಪೊಲೀಸ್ ಇಲಾಖೆ ಚೀಫ್ ಆಫೀಸರ್ ಜೊತೆ ಮಾತಾಡಿ ಅದೊಂದು ಕಮಿಟ್ಮೆಂಟ್ ಮಾಡಿ ಒತ್ತಾಯ ಮಾಡಿದೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ, ಏನಂದ್ರು ಸರ್ ಅವರು ಅಧಿಕಾರಿಗಳು?
ಅಧಿಕಾರಿಗಳು ಸರ್ ಒಪ್ಕೊಂಡ್ರು. ಯಾಕಂದ್ರೆ ನಾವು ಅವ್ರನ್ನ ಚೀಫ್ ಆಫೀಸರ್ನ ಮತ್ತು AC ಅವ್ರನ್ನ ಖುದ್ದಾಗಿ ಕರ್ಕೊಂಡು ಹೋಗಿ ಅವ್ರ ಮುಂದೆ ಆ 10 ರೂಪಾಯಿ ರೆಸಿಟಿ ಕೊಡುವಲ್ಲಿ 50 ರೂಪಾಯಿ ರೆಸಿಟಿ ಕುಸ್ಕೊಂಡನ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇನೊಂದು ಬೈಲಾ ಐತಿ, ಆ ಬೈಲಾ ಪ್ರಕಾರ ಅದನ್ನೆಲ್ಲ ಪದ್ಧತಿ ಬಿಟ್ಟು 10 ರೂಪಾಯಿ ಕೊಡುವಲ್ಲಿ 50 ರೂಪಾಯಿ ವಸೂಲಿ ಮಾಡ್ಯಾನ.
ಹ್ಞೂ
ಹಿಂಗೆ ಸಾವಿರಾರು ಮಂದಿ ಕಡೆ ವಸೂಲಿ ಮಾಡ್ತಾರ್ರಿ ಅವ್ರು. ದಿನನಿತ್ಯ ಕೂಡ ಅಲ್ಲಿ ಹಣ ವಸೂಲಿ ಮಾಡ್ತಕ್ಕಂಥ ಚಟುವಟಿಕೆ ಐತಿ. ಅದನ್ನ ಏನ್ ಮಾಡ್ತಾರ್ರಿ, ಒಬ್ರಿಗೆ ಟೆಂಡರ್ ಮುಖಾಂತರ ಕೊಡ್ತಾರ, ಒಂದ್ 20 ಲಕ್ಷಕ್ಕೋ 10 ಲಕ್ಷಕ್ಕೋ ವರ್ಷಕ್ಕೆ.
ಹ್ಞೂ
ಅವ್ನು ಇದ್ರೊಳಗೆ ಇಲ್ಲಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ಅನ್ನ ಲೂಟಿ ಮಾಡ್ತಾನೋ. ಅಲ್ಲಿ ಏನೂ ಕೂಡ ಒಂದು ಟಾಯ್ಲೆಟ್ ವ್ಯವಸ್ಥೆ ಕೂಡ ಇಲ್ಲ ಸರ್. ಅಲ್ಲಿ ಕುಡ್ಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಇಲ್ಲ,
ಹ್ಞೂ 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 ಹ್ಞೂ
ಏನೂ ಇಲ್ಲ. ಅಲ್ಲಿ ಏನಾರ ಮಾಡಿಕೊಡೋ ದಬ್ಬಾಳಿಕೆ ಮಾಡುವಂತ ಮಂದಿನ ಒಂದು 10-12 ಮಂದಿನ
ಹ್ಞೂ ಹೌದು, ಮತ್ತೆ ಇಷ್ಟೆಲ್ಲ ಏನೂ ಇಲ್ಲ, ಮೂಲ ಸೌಕರ್ಯವನ್ನ ಕೊಟ್ಟಿಲ್ಲ ಅಂತಂದ್ರೆ ಟ್ಯಾಕ್ಸ ಕಟ್ಟಬೇಕು ಪಾಪ ಅಲ್ಲಿನ ವ್ಯಾಪಾರಸ್ಥರು.
1 ರೂಪಾಯಿ ಕೂಡ ಕಟ್ಟಬಾರ್ದು ಸರ್. ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ಅದನ್ನ ತೀರ್ಮಾನ ಮಾಡಿದ್ವು, ನೀವೆಲ್ಲಾ ಡೆವಲಪ್ಮೆಂಟ್ ಮಾಡೋವರಿಗೆ ನಾವು 1 ರೂಪಾಯಿ ಸುದೇ ಕಟ್ಟುದಿಲ್ಲ ಅಂತ ಹೇಳಿ ಇವತ್ತು AC ಅಧ್ಯಕ್ಷತೆ ಒಳಗೆ ಹೇಳಿದ್ವು.
ಹ್ಞೂ
ಮತ್ತೆ ಇನ್ನು ಮುಂದಿನ ದಿನಮಾನದಾಗ ಇದನ್ನೆಲ್ಲ ರೆಡಿ ಮಾಡಿ ನಂತರ ಜಿಲ್ಲಾಧಿಕಾರಿ, ಇಲ್ಲಿ ಜಿಲ್ಲೆಯ SP ಇವರೆಲ್ಲ ಇರ್ತಕ್ಕಂಥ ಎಲ್ಲ ಇಲ್ಲಿ ಶಾಸಕರೆಲ್ಲರೂ ಕೂಡಿ ರೈತರ ಮತ್ತು ವ್ಯಾಪಾರ ತೀರ್ಮಾನ ಮಾಡಿ ನಾವು ರೇಟ್ ಫಿಕ್ಸ್ ಮಾಡ್ತೀವಿ, ನೀವು ಮಾಡೋದಲ್ಲ ಅಂತ ಹೇಳಿದ್ರು ಅವ್ರು.
ಹ್ಞೂ ಓಕೆ, ಹಾಂ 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 ಹಾಂ
ಇದೇ ಬಹುತ್ ಅನ್ಯಾಯ ಸರ್. ಇದು ಒಂದ ಕಡೆ ಅಂತಲ್ಲ, ಬಹಳಷ್ಟು ಕಡೆ ಇವತ್ತ ಬಹಳಷ್ಟು ಈ ರಾಜ್ಯವ್ಯಾಪಿ ಇದು ದಂಧೆ ನಡೆಯತೈತ್ರಿ.
ಹ್ಞೂ
ಈ ಪುರಸಭೆ ಅವ್ರು ಇದನ್ನ ಮಾಡ್ತಾರೆ ಅಂದ್ರ ಇವತ್ ನೋಡ್ರಿ, ಚಪ್ಪಲ ಅವನವನ್ನ AC ಅಂಗಡಿ ಒಳಗೆ ಇಡ್ತಾರೋ, ನಾವು ತಿಂತಕ್ಕಂತ ಕಾಳ ಕಾಯಿಪಲ್ಯಗಳು ನಾವು ಗಟರ ದಂಡಿ ಒಳಗ ಕೊಳಚಿಯಾಗ ಕೂತ್ ಮಾರ್ತಕ್ಕಂತ ವ್ಯವಸ್ಥೆ ನಡ್ದೈತ್ರಿ.
ಹ್ಞೂ ನಿಜ ನಿಜ ನಿಜ. ಹೌದು ಹೌದು ಹೌದು. Yes sir, yes sir, thank you, thank you Chunnappa Pujari ಅವರು guarantee news ಜೊತೆಗೆ ಮಾತನಾಡಿದ್ದಕ್ಕೆ.
ಹಾ, ಇದಕ್ಕೆ.
ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ ನೋಡಿ. ಕಾಲಲ್ಲಿ ಹಾಕೊಳ್ಳೋ ಚಪ್ಪಲಿನ AC ರೂಮಲ್ಲಿ ಇಟ್ಕೊಂಡು ಮಾರ್ತಾರೆ, ಹೊಟ್ಟೆಗೆ ತಿನ್ನೋ ಅನ್ನನ ಗಟಾರ್ ಬಳಿ ಅಂದರೆ ಈ ಬೀದಿ ಬಳಿ ಇಟ್ಕೊಂಡು ಮಾರ್ತೀವಿ ಅಂತ ಹೇಳಿ. ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ ಮತ್ತೊಬ್ಬರು ಸ್ಥಳೀಯರು ಚಂದ್ರಕಾಂತ್ ಹುಕ್ಕೇರಿ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನೋಡಿ, ಅಷ್ಟು ದಿನದಿಂದ ನಿಮ್ಮಿಂದೆಲ್ಲ ಜಕಾತಿಯನ್ನ ವಸೂಲಿ ಮಾಡ್ತಾ ಇದ್ರಲ್ವಾ, ನೀವು ಯಾರಿಗೂ ಯಾರ ಗಮನಕ್ಕೂ ತಂದಿರ್ಲಿಲ್ವಾ ಅಂತ?
ಹಾಂ ಸರ್, ಹೆಂಗಿತ್ತು ರೀ ಅಲ್ಲಿ ಪ್ರಭಾವಿಗಳ ಮುಂದೆ ನಮ್ಮ ಜನಸಾಮಾನ್ಯರಿಗೆ ಏನು ನಡೀತೈತೆ ಸರ್? ನಿಮಗೂ ಗೊತ್ತಿದ್ದ ವಿಷಯ ಐತಿ.
ಯಾರು ಪ್ರಭಾವಿಗಳಿದಾರಲ್ಲಿ?
ಎಲ್ಲ ಇವು ಗುತ್ತಿಗೆದಾರರು ದೊಡ್ಡ ಪ್ರಮಾಣದಾಗ ಇರ್ತಾರೆ ರೀ ಸರ್. ಈಗ ಅವ್ರು ನಿಮ್ಗೆ ರೈತರಿಗೆ ಈಗಾಗಲೇ ಮಾತಾಡ್ರಲ್ಲ ರೀ, ರೈತರು ಈಗಾಗಲೇ ಮಾತಾಡ್ರಲ್ರಿ, ಜರ ಕುಯ್ಯ ಅಂದಿತ್ತಂದ್ರೆ ದಾದಾಗಿರಿ ಗುಂಡಾಗಿರಿ ಮಾಡುವಂಥ ಟೀಮ್ಗಳು ಇರ್ತಾರ್ರಿ ಅವ್ರು.
ಹಾಂ, ಏನು ಮಾಡ್ತಾರೆ ಅವರು ನೀವು ಕೇಳಿದ್ರೆ? ಹಾಂ
ಈಗ ಏನು ಗುತ್ತಿಗೆ ತಗೋತಾರೆ, ಟೆಂಡರ್ ತಗೋತಾರ್ರಿ, ಸಾಮಾನ್ಯ ಇರೋದಿಲ್ಲ ಸರ್ ಅವ್ರು. ಅಂತ ನಾವು ಅಧಿಕಾರಿಗಳು ಅಟ್ ಹೇಳಿರ್ತೇವ್ರಿ, ಅಧಿಕಾರಿಗಳು ಸ್ವಲ್ಪ ಟೈಟ್ ಮಾಡ್ರಿ ಒಂದು ಥೋಡೆ ದಿವಸ ಅಗ್ದಿ ಶಾಂತ ಇರ್ತಾರ್ರಿ, ಮತ್ತೆ ಕಂಟಿನ್ಯೂ ಆಗ್ತೈತಿ ರೀ.
ಹಾಂ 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 ಹಾಂ
ಈ ಸರ್ಕಾರಿ ಅಧಿಕಾರಿಗಳಾಗಲಿ ನಮ್ಮ ಮೆಂಬರ್ಗಳಾಗಲಿ ಒಂದು ಟೆಂಡರ್ ಮಾಡಿ ಕೊಟ್ಟಿರ್ತಾರಪ್ಪ, ಇಷ್ಟ ನೀವು ವಸೂಲಿ ಮಾಡಿದ ಕಂಡೀಷನ್ಸ್ ಹಾಕಿರ್ತಾರೆ ಸರ್. ನೀವು ಒಂದು 10 ರೂಪಾಯಿ 5 ರೂಪಾಯಿ ಹಿಂಗೆ ಕಂಡೀಷನ್ ಹಾಕಿರ್ತಾರೆ ರೀ.
ಹಾಂ ಹಾಂ
ಇವ್ರು ತಮಗೆ ಮನ್ಸಿಗೆ ಬಂದಂಗೆ ವಿಚಾರ ಮಾಡ್ತಾರೆ. 50 ರೂಪಾಯಿ 100 ರೂಪಾಯಿ ಕಾಯಿಪಲ್ಯ ಇರ್ತೈತ್ರಿ, ಅವ್ರ ಕಡೆ 50 ರೂಪಾಯಿ ಕಸ್ಕೊತಾರ್ರಿ. ಕಾಯಿಪಲ್ಯ ಮಾರ್ತೈತಿ 100 ರೂಪಾಯಿಗೆ ರೀ, ಅದನ್ನ ಇವ್ರು ಜಕಾತಿ ತಗೋತಾರೆ 50 ರೂಪಾಯಿ ರೀ.
ಹ್ಞೂ ಹ್ಞೂ ಹ್ಞೂ
ಈ ಪ್ರಕಾರ ದಬ್ಬಾಳಿಕೆ ನಡೀತು. ಅದಕ್ಕೆ ರೈತ ಸಂಘದವ್ರ ಭಾಳ ಚಂದ ಕೆಲಸ ಮಾಡಿದ್ರು. ಮೊನ್ನೆ ಬ್ಯಾರೆ ಕಡೆಯಿಂದ ಬಂದು ಅವ್ರು ಸ್ಟ್ರೈಕ್ ಮಾಡಿ ಅದಕ್ಕೆ ವಿರೋಧ ಮಾಡಿದ್ರು.
ಹ್ಞೂ
ಎಸ್ ಸಿ ಸಾಹೇಬರು ಸಮ್ಮುಖದೊಳಗೆ ಇದೆಲ್ಲ ಮಾತುಕತೆ ಆಗೈತಿ. ಮುಖ್ಯಾಧಿಕಾರಿನೂ ಒಳ್ಳೆಯವ್ರು ಅದಾರ ರೀ. ನಮ್ಮಲ್ಲಿ ಎಸ್ ಸಿ ಸಾಹೇಬರು ಮುಖ್ಯಾಧಿಕಾರಿ ಒಳ್ಳೆಯವ್ರು ಅದಾರ ರೀ. ಅವ್ರು ಕ್ರಮ ತಗೋತಾರೆ ಅಂತೇಳಿ ನಮ್ಗೆ ವಿಶ್ವಾಸ ಐತ್ರಿ ಸರ್.
ಹಾಂ. ಈಗ ಜಕಾತಿ ಕಟ್ಟಬೇಕು ಅಂದರೆ ಸುಮ್ಮನೆ ಈಗ 50 ರೂಪಾಯಿ ಎಲ್ಲ ಎಕ್ಸ್ಟ್ರಾ ಇಸ್ಕೊಳ್ತಿದ್ದಾರೆ. ನಾರ್ಮಲಾಗಿ ಕಟ್ಟಬೇಕಪ್ಪ ಅಂತಂದರೆ ಎಷ್ಟು ಎಷ್ಟು ತಗೋಬೇಕು, ಎಷ್ಟು ಕಟ್ಟಬೇಕು ನೀವು?
ಹೌದು ಹೌದು. ಅಲ್ಲಿ ಕಂಡೀಷನ್ಸ್ ಇರ್ತಾವೆ ಸರ್, ಎಷ್ಟು ಸಾಮಾನು ಐತಿ, ಎಷ್ಟು ಜಾಗದಾಗ ಕೊಡ್ತಾರೋ ಅದ ಮೀಟಿಂಗ್ದಾಗ ठराವ್ ಪಾಸ್ ಮಾಡಿರ್ತಾರೆ. ಮತ್ತು ಅವ್ರ ಕಡೆ ಒಂದು ಆರ್ಡರ್ ಕಾಪಿ ಇರ್ತೈತಿ ಸರ್, ಆರ್ಡರ್ ಕೊಟ್ಟಿರ್ತಾರೆ ಮುನ್ಸಿಪಾಲ್ಟಿಯಿಂದ ರೀ.
ಹಾಂ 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 ಹಾಂ
ಏನಂತಂದ್ರೆ ನೀವು ಇಷ್ಟ ತೊಗೋಬೇಕು ಇಷ್ಟ ತೊಗೋಬೇಕಂತ ಈಗ ಆರ್ಡರ್ ಕಾಪಿ ಕೊಟ್ಟಿರ್ತಾರೆ ರೀ.
ಹ್ಞೂ
ಅದು ಆರ್ಡರ್ ಕಾಪಿ ಮೀರಿ ಆರ್ಡರ್ ಕಾಪಿ ಅಂತ ಇವ್ರು ಯಾರು ತೋರ್ಸಂಗಿಲ್ಲ, ಮತ್ತು ಒರಿಜಿನಲ್ ರಿಸಿಟ್ನು ಕೊಡಂಗಿಲ್ಲ. ರಿಸಿಟ್ ನೋಡ್ರಿ, ಅವಕ್ಕೆ ನಂಬರಿಂಗ್ ಇರಂಗಿಲ್ಲ ನೋಡ್ರಿ ರಿಸಿಟ್ ರೀ.
ಹ್ಞೂ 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 ಹೌದು.
ತಡ ತಡ ಹರಿದು ಕೊಟ್ಟು ಬಿಟ್ಟಿರ್ತಾರೆ.
ಹ್ಞೂ
ಈಗ ಸಿನಿಮಾ ಟಿಕೆಟ್ ಆಗಲಿ ಎಷ್ಟೇ ಟಿಕೆಟ್ಗೆ ನಂಬರ್ ಇರ್ತಾವೆ, ಅದಕ್ಕೆ ನಂಬರ್ ಇರಂಗಿಲ್ಲ. ಒಟ್ಟು ಹರಿಯೋದು ಕೊಟ್ಟು ಬಿಡೋದು, 50 ರೂಪಾಯಿ ಕೊಡು ಅನ್ನೋದು, 50 ರೂಪಾಯಿ ಕೊಡು ಅನ್ನೋದು.
ಹ್ಞೂ
ಪಾಪ ಬಡವ್ರು ಇರ್ತಾವ್ರಿ, ಹಳ್ಳಿ ಊರಿಂದ ಬಡವ್ರು ಬರ್ತಿರ್ತಾರ್ರಿ.
ಹೌದು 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 ಪಾಪ.
ಹೊಟ್ಟೆ ಪಾಡಿಗೆ ಈಗ ನೋಡ್ರಿ ಸುಖ ಇಲ್ರಿ ಹೇಳೋದಂದ್ರೆ, ಅದ್ರ ಪರಿಸ್ಥಿತಿ ಭಾಳ ಕೆಟ್ಟಿದ್, ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತ್ರಿ.
ಹ್ಞೂ
ಅವು ಒಂದು 100 ರೂಪಾಯಿ ಕಾಯಿಪಲ್ಯ ಮಾರಾಕ್ ಬಂದಿರ್ತಾರೆ, 100 ರೂಪಾಯಿನ ಒಂದು ಬುಟ್ಟಿ ಕಾಯಿಪಲ್ಯ ಆಗ್ತೈತಿ ಸರ್ 100 ರೂಪಾಯಿ. ಅದು 100 ರೂಪಾಯಿದ 50 ರೂಪಾಯಿ ಮಾರಿ ಹೊಂಟಿರ್ತಾವೆ ಲಾಸ್ಟ್ ಹೋಗ್ಬಿಡುನಪ್ಪ ಅಂತೇಳಿ ವಯಸ್ಕರು ಬಂದಿರ್ತಾರೆ, ರೈತರು ಬಂದಿರ್ತಾರೆ, ಅವ್ರು ನೆಟ್ ಅಂಗಿಗಳು ಇರಂಗಿಲ್ಲ ರೀ, ಬಡವ್ರು ಇರ್ತಾವ್ರಿ ಪಾಪ.
ನಿಜ ನಿಜ ಚಂದ್ರಕಾಂತ್ ಅವರೇ. ಹಾಂ, ಏನು ಮಾನವೀಯತೆನೇ ಸತ್ತೋಗ್ಬಿಟ್ಟಿದೆ ಇವಾಗ.
ಇರ್ಲಿ ಬಿಡಪ್ಪ ಅಂತೇಳಿ.
ದುಡ್ಡು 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 ಅಷ್ಟೇ.
ಹಾಂ, ದುಡ್ಡು ಕಳ್ಕಳಿ ಸ್ವಲ್ಪ ಬರ್ಬೇಕು ರೀ ಸರ್, ನೋಡ್ರಿ ಕಳ್ಕಳಿ ಬರ್ಬೇಕಲ್ರಿ.
ಹಾಂ
ಅದು ಅವ್ರ ಕಡೆ 50 ಕಸ್ಕೊಂಡ್ ಅವು ಅಳ್ಕೋತ ಮನೆಗೆ ಹೋಗ್ತಾರೆ.
ಹೌದು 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 ಹೌದು.
ಎಷ್ಟೋ ಜನ ಅಳ್ಕೋತ ಹೋಗಿದ್ದಾರೆ ಹೆಣ್ಮಕ್ಳು ರೀ. ಅವು ನಮ್ಮ ಕೂಡ ಆಗ್ತದವ್ರಿ.
ಹ್ಞೂ
ಅದಕ್ಕೆ ನಾವಂತ ಎಸ್ ಎಸ್ ಸಾಹೇಬ್ರ ಗಮನಕ್ಕೂ ತಂದಿದ್ದೇವೆ ರೀ, ಚೀಫ್ ಆಫೀಸರ್ ಮುಖ್ಯಾಧಿಕಾರಿ ಗಮನಕ್ಕೂ ನಾವು ಈಗಾಗಲೇ ಆಗಿ.
ಬಿಡಿ, ಈಗ ಸರಿ ಮಾಡ್ಕೊಡ್ತೀನಿ ಅಂದಿದ್ದಾರೆ ತಾನೇ ಇದನ್ನ?
ಹಾಂ, ಮಾಡ್ತಾರೆ ಅಂತಾರೆ, ಮತ್ತೆ ಮಾಡ್ತಾರೆ sir.
Okay sir, okay okay.
ನಮ್ಮ ಅಧಿಕಾರಿಗಳು ರೀ, ಚೀಫ್ ಆಫೀಸರ್ ಆಗಲಿ, ಎಸ್ ಸಿ ಸಾಹೇಬ್ರಾಗಲಿ, ಅಥವಾ ನಮ್ಮ ಪುರಸಭೆ ಅಧ್ಯಕ್ಷರಾಗಲಿ ಅವ್ರ ಗಮನಕ್ಕೆ ಹೋಗೈತ್ರಿ. ಅದನ್ನ ಸರಿ ಮಾಡ್ತಾರೆ, ನಮ್ಗೆ ವಿಶ್ವಾಸ ಐತ್ರಿ ಸರ್.
ಹ್ಞೂ ಓಕೆ ಚಂದ್ರಕಾಂತ್ ಅವರ, ಸರಿ ಆಗಿಲ್ಲ ಅಂದರೆ guarantee news ನಿಮ್ಮ ಜೊತೆಗೆ ಇದ್ದೇ ಇರುತ್ತೆ. ದಯವಿಟ್ಟು ನಮಗೆ ಸಂಪರ್ಕ ಮಾಡಿ. Thank you so much guarantee news ಜೊತೆಗೆ ಮಾತನಾಡಿದ್ದಕ್ಕೆ.
ರೈತರ ಜೊತೆಗೆ ವಿದ್ಯುತ್ ಇಲಾಖೆ ಕಣ್ಣಾಮುಚ್ಚಾಲೆ ಆಟ. ವಿದ್ಯುತ್ ಪೂರೈಕೆ ಮಾಡದೆ ಅಧಿಕಾರಿಗಳ ನೌಟಂಕಿ. ವಿದ್ಯುತ್ ಸರಿಯಾಗಿ ಪೂರೈಕೆ ಮಾಡದೆ ರೈತರಿಗೆ ತೊಂದರೆಯನ್ನ ನೀಡಲಾಗ್ತಾ ಇದೆ. ರೈತರ ಜೊತೆಗೆ ವಿದ್ಯುತ್ ಇಲಾಖೆ ಕಣ್ಣಾಮುಚ್ಚಾಲೆ ಆಟ ಆಡ್ತಾ ಇದೆ. ವಿದ್ಯುತ್ ಪೂರೈಕೆ ಮಾಡದೆ ಅಧಿಕಾರಿಗಳು ನೌಟಂಕಿ ಆಟ. ವಿದ್ಯುತ್ ಸರಿಯಾಗಿ ಪೂರೈಕೆ ಮಾಡದೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಸರಿಯಾಗಿ ನಾಟಿ ಮಾಡಲಾಗದೆ ಅನ್ನದಾತರು ಪಾಪ ಪರದಾಡ್ತಾ ಇದ್ದಾರೆ. ಕಬ್ಬಿನ ಬೀಜ ಹಾಗೂ ಇತರೆ ಬೆಳೆ ಒಣಗಿ ಹೋಗ್ತಾ ಇವೆ. ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಕೂಲಿ ಕಾರ್ಮಿಕರನ್ನ ಮುಂಜಾನೆ ಕರೆತಂದ್ರೂ ಕೆಲಸ ಆಗ್ತಾ ಇಲ್ಲ. ಫೋನ್ ಮಾಡಿದ್ರೆ ಅಧಿಕಾರಿಗಳು ರಿಸೀವ್ ಮಾಡಲ್ಲ ಅಂತ ಕಿಡಿಕಾರಿದ್ದಾರೆ. ಬೆಳೆ ಹಾಳಾದ್ರೆ ಯಾರು ಜವಾಬ್ದಾರರು ಅಂತ ರೈತರು ಪ್ರಶ್ನೆಯನ್ನ ಮಾಡಿರೋದು. ಸಮರ್ಪಕ ವಿದ್ಯುತ್ ಪೂರೈಕೆಗೆ ಬಳೂರ್ಗಿ ರೈತರು ಒತ್ತಾಯವನ್ನ ಮಾಡಿದ್ದಾರೆ. ಕಲಬುರಗಿಯ ಅಫ್ಜಲ್ಪುರದ ಬಳೂರ್ಗಿ ಗ್ರಾಮದ ರೈತರು ಒತ್ತಾಯವನ್ನ ಮಾಡಿರೋದು. ರೈತರ ಜೊತೆಗೆ ವಿದ್ಯುತ್ ಇಲಾಖೆ ಕಣ್ಣಾಮುಚ್ಚಾಲೆ ಆಟ ಆಡ್ತಾ ಇದೆ ಅನ್ನೋದು ಅಲ್ಲಿನ ರೈತರ ಆರೋಪ.
ಸರ, ಇದು ನೋಡ್ರಿ ಪರಿಸ್ಥಿತಿ ಏನದ ನಮ್ಮ ರೈತರದು. ಏನು ಸುದ್ದಿ, ಕಬ್ಬ ಒಣಗಲಕತ್ತದ, ಕರೆಂಟ್ ಇಲ್ಲ, ಏನೂ ಇಲ್ಲ. ನನ್ನಂತೆ ಈ ಸುತ್ತಮುತ್ತ ರೈತರದ್ದೆಲ್ಲ ಭೀ ಇದೇ ಗೋಳದ. ನಮ್ಮ TC ಡೊಂಕಾಗಿ ಬಿದ್ದದ, ಮತ್ತು ಕರೆಂಟ್ ಅಂತೂ ಪೂರಾ ಲೈನ್ಗಳು ಕೆಳಗೆ ಜೋತ್ ಬಿದ್ದಾವ. ಅಕಸ್ಮಾತ್ ಅದು ಕರೆಂಟ್ ಇವು ನಮ್ಮ ತಾರುಗಳಿಗೆ ಹತ್ತತ್ತಪ್ಪ, ನೆಲಕ್ಕೆ ಹತ್ತಪ್ಪ, ಅರ್ಥಿಂಗ್ ಐತಪ್ಪ ಅಂದ್ರೆ ನಾವು ಸತ್ರ ಯಾರು ಬೆಲೆ ಕೊಡ್ತಾರೆ ನಮ್ಗೆ? KBದವ್ರಿಗೆ ಆಫೀಸರಿಗೆ ಹೋಗಿ ಹೇಳಿದ್ರೆ, ಲೈನ್ಮ್ಯಾನ್ಗೆ ಹೇಳಿದ್ರೆ, SOಗೆ ಹೇಳಿದ್ರೆ ಅವ್ರು ಯಾನು ಕಿವಿಗೆ ಹಾಕೊಳ್ಳಲಾಗ್ಯಾರ, ನಮಗೆ ತಿರುಗಿ ಮಾತಾಡ್ತಾರೆ ಹೋಗೋಣ. ಇದು ನಮಗೆ ಯಾರು ಈ ಕಬ್ಬು ಹಚ್ಬೇಕ ಒಂದು ತಿಂಗಳಾಯ್ತು ನೋಡ್ರಿ, ನೀವೇ ಕಣ್ಣಿದ್ರೆ ನೋಡ್ರಿ, ಎಲ್ಲ ಪ್ರೆಸ್ ಅವ್ರು ಬಂದಿರಿ ನೋಡ್ರಿ ನಮ್ಮ ಕಬ್ಬಿನ ಪರಿಸ್ಥಿತಿ, ಹೊಲದ ಪರಿಸ್ಥಿತಿ. ಇದರಂತೆ ಸುತ್ತಮುತ್ತ ನಮ್ಮ ರೈತರ ಅವ್ರದ್ದು ಗೋಳು ಇದೇ ಪರಿಸ್ಥಿತಿ ಅದ. ನಾವು
ರೈತರಿಗೆ ನೀವು ಇದು ರೈತರು ಹೋಗಿ ನೀವು ಮನವಿ ಕೊಟ್ರ ಅಧಿಕಾರಿಗಳಿಗೆ?
ರೈತರೇನೋ ನಾನೇ ಸ್ವತಃ ಹೋಗಿ ಭೇಟಿಯಾಗೀನ್ರಿ. ಲೈನ್ ಮ್ಯಾನ್ ಸಹಿತ ಬಿ ನಮಗೆ ಹೆಂಗೆ ಬೇಕು ಹಂಗೆ ತಿರುಗಿ ಮಾತಾಡೋಣ. SO phone ಎತ್ತಲ್ಲ, AW ರೇ ರಾತ್ರಿ 6 ಐತಪ್ಪ ಫೋನ್ ಎತ್ತಲ್ಲ, ಮುಂಜಾನೆ 10 ತನಕ.
ಹ್ಮ್
ಇದು ನಮ್ಗೆ ಕೇಳೋರು ಯಾರೀ? SO ರೇ ಏನೂ ಮಾತಾಡಲ್ಲ ನಮಗೆ.
ಹ್ಮ್
ನೀವು ಲೈನ್ ಮ್ಯಾನ್ ಇದ್ರೆ ಎಲ್ಲಿ ಹೋಗ್ತೆ ಹೋಗು, ನೀ ಏನು ಮಾಡ್ಕೋತಿ ಮಾಡ್ಕೋ, ನನಗೆ ಸಂಬಂಧ ಇಲ್ಲ ಅಂತಂದು ಹೆಂಗೆ ಬೇಕು ಹಂಗೆ ಏಕವಚನದಾಗ ಮಾತಾಡ್ತಾನೆ. ನಾವೇನು ಮಾಡ್ಬೇಕ್ರಿ? ನಮ್ಮ ಅಡುಗೆ ಮಾರಿ ಮುಂದದ ಕಂಬ ಪೂರಾ ನೋಡ್ರಿ ನೀವು ಪರಿಸ್ಥಿತಿ, ಪೂರಾ ತಾರ್ ತೆಳಗೆ ಬಿದ್ದು ಅಕಸ್ಮಾತ್ ಮುರಿದ ಕಿಸಿನ ಬಿತ್ತ ನಮ್ಮ ಮ್ಯಾಗ ನಾವು ಹೆಂಗೆ ಮಾಡೋದು? ನಮಗೆ ರೈತರ ಬೆಲೆ ಇಲ್ಲನ್ರಿ, ಏನು ಮಾಡಬೇಕು ನಾವು? ಯಾರಿಗೆ ಕೇಳಬೇಕು? ಈ ಮೇಲಾಧಿಕಾರಿಗಳಿಗೆ 10 ಸಾರಿ ಹೋಗಿ ವಿನಂತಿಸ್ಕೊಂಡಿಲ್ಲ, ಅವ್ರು ಕೇಳೋಕೆ ತಯಾರಿಲ್ಲ. AW ಇಲ್ಲ, SO ಏನೂ ಮಾತಾಡಲ್ಲ.
ಲೆಟರ್ ಅವರ್ ಕೊಟ್ಟೆವು.
ಆ ಲೆಟರ್ ಹಾಕಿದ್ರೆ ಪೂರಾ ಫೋಟೋ ಸಹಿತ.
ಪದವಿ ಮಾಡಿದ ವಿದ್ಯಾರ್ಥಿ ನಾನು. ಈಗ ಕೃಷಿ ನಂಬಿ ಕೃಷಿ ಅವಲಂಬನೆ ಆಗಿದ್ದೇನೆ ರೀ. ಆದ್ರೆ ವಿದ್ಯುತ್ ಸಮಸ್ಯೆ ಅಭಾವ ಭಾಳ ವರ್ಷದಿಂದ ಕಾಡ್ತಾ ಇದೆ. ಕರೆಕ್ಟಾಗಿ ವಿದ್ಯುತ್ ಕೊಡದೇ ಇಲ್ಲಂದ್ರೆ ರೈತ ಬೆಳೆಯೋದು ಹೆಂಗೆ ರೀ? ಬೆಳೆಯೋಕ್ಕಂತೂ ಆಗಲ್ಲ. ರಸ್ತೆಗಳು ಸರಿಯಾಗಿಲ್ಲ, ಕೂಲಿ ಕಾರ್ಮಿಕರ ಸಮಸ್ಯೆ, ಕರೆಂಟ್ ಸಮಸ್ಯೆ, ಪ್ರಕೃತಿ ಈ ಥರ ಆಗೋದ್ರಿಂದ ನಾವು ರೈತ ಕರೆಂಟೇ ಇಲ್ಲ ಅಂದ ಬಳಿಕ ನಾವು ಬೆಳೆಯೋದಿಲ್ರಿ. ದೇಶದ ಸಂಪತ್ತನ್ನು ದೇಶ ಅಭಿವೃದ್ಧಿ ಮಾಡ್ಬೇಕಾದ್ರೆ ರೈತ ಬೇಕು. ರೈತ ಇಲ್ಲದೆ ಯಾರೂ ಬದುಕಕ್ಕಾಗಲ್ಲ. ರೈತ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಏನಿದು ಆರೋಪ? ಪಾಪ ರೈತರಿಗೆ ಸರಿಯಾಗಿ ವಿದ್ಯುತ್ ಇಲ್ಲ ಅಂತ ಅಂದರೆ ಭಾಳ ಕಷ್ಟ ಆಗೋಗ್ಬಿಡುತ್ತೆ. ಏನು ಹೇಳ್ತಾ ಇದ್ದಾರೆ ರೈತರು? ಯಾಕಲ್ಲಿ ಕರೆಂಟ್ ಸರಿಯಾಗಿ ಬರ್ತಾ ಇಲ್ಲ?
ಹೌದು ರಾಮ್, ಕಲಬುರಗಿ ಜಿಲ್ಲೆಯಲ್ಲಿ ರೈತರ ಜೊತೆಗೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡ್ತಿರುವಂತದ್ದು, ಅಧಿಕಾರಿಗಳು ಕಬ್ಬು ಬೆಳೆಗಾರರ ಜೊತೆಗೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಅಲ್ಲಿನ ರೈತರು ಆರೋಪವನ್ನು ಮಾಡ್ತಿದ್ದಾರೆ. ರೈತರಿಗೆ ವಿದ್ಯುತ್ ಪೂರೈಕೆ ಮಾಡದೆ ರೈತರು ಬದುಕು ಮುರಾಬಟ್ಟಿ ಮಾಡಲು ಹೊರಟಿದ್ದಾರೆ ಎಂದು ರೈತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಫಜಲ್ಪುರ ತಾಲೂಕಿನ ಬಳ್ಳೂರ್ಗಿ ಗ್ರಾಮದಲ್ಲಿ ರೈತರು ಪರದಾಟ ನಡೆಸುತ್ತಿರುವಂತದ್ದು, ವಿದ್ಯುತ್ ಸರಿಯಾಗಿ ಪೂರೈಕೆ ಮಾಡದ ಹಿನ್ನೆಲೆ ನಾಟಿ ಮಾಡಲು ಸಾಧ್ಯವಾಗ್ತಿಲ್ಲ. ಕಬ್ಬಿನ ಬೀಜ ಮತ್ತು ಇತರೆ ಬೆಳೆಗಳನ್ನ ಬೆಳೆಯಲು ಸಾಧ್ಯವಾಗ್ತಿಲ್ಲ ಎಂದು ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗ್ಗೆ 4 ಗಂಟೆಗೆ ಹೋದರೂ ಕೂಡ ಕರೆಂಟ್ ಇರುವುದಿಲ್ಲ. ಕೂಲಿ ಕಾರ್ಮಿಕರನ್ನ ಕರೆದುಕೊಂಡು ಹೋಗಿ ವಾಪಸ್ ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾವಿರಾರು ರೂಪಾಯಿ ಕೊಟ್ಟು ಬೀಜವನ್ನು ಖರೀದಿ ಮಾಡಿದ್ದೇವೆ, ಹಾಳಾದ್ರೆ ಯಾರು ಹೊಣೆ ಎಂದು ಜೆಸ್ಕಾಂ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು.
ಓಕೆ ಶ್ರೀಕಾಂತ್, thank you ತಮ್ಮೆಲ್ಲ ಮಾಹಿತಿಗಾಗಿ. ದೇಶದ ಬೆನ್ನೆಲುಬು ರೈತ ಅಂತ ಹೇಳಿ ಕರಿತೀವಿ. ಆದರೆ ಪ್ರತಿ ಬಾರಿ ಅತಿ ಹೆಚ್ಚು ಅನ್ಯಾಯಕ್ಕೊಳಗಾಗೋದು, ದೌರ್ಜನ್ಯಕ್ಕೆ ಒಳಗಾಗೋದು ಅದು ರೈತನೇ. ನಾವು ದೇವರು ಅಂತ ಕರಿತೀವಿ ರೈತನನ್ನು, ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಆದರೆ ಆತನಿಗೆ ಸಿಗಬೇಕಾದಂಥ ಗೌರವ ಸಿಗ್ತಾ ಇದೆಯಾ? ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ. ಸುಮ್ಮನೆ ರೈತರು ದೇವರು, ಒಂದು ದಿನಾಚರಣೆ ಬರುತ್ತೆ, ಆಚರಣೆ ಮಾಡೋದು, ಸನ್ಮಾನ ಮಾಡೋದು ಯಾರಿಗೋ ಒಬ್ಬರಿಗೆ. ಇನ್ನುಳಿದಂಥ ರೈತರ ಜೀವನ ಅಧೋಗತಿ. ಸಾಲ ಮಾಡಿರ್ತಾರೆ, ಅದನ್ನು ಕಟ್ಟೋಕ್ಕಾಗಲ್ಲ. ಏಕೆ ಅಂತ ಹೇಳಿದರೆ ಇಂಥ ಪರಿಸ್ಥಿತಿಗಳು. ವಿದ್ಯುತ್ ಸರಿಯಾಗಿ ಪೂರೈಕೆ ಮಾಡದೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಕಸ್ಮಾತಾಗಿ ಇದು ಬೇಕು ಅಂತಾನೆ ನಡೀತಾ ಇದ್ರೆ ಆ ಗ್ರಾಮದಲ್ಲಿ ನಾವು ಜಾಸ್ತಿ ಇದೆ ಅಂತಿದು ಅಲ್ಲಿನ ರೈತರೇ ಹೇಳ್ತಾ ಇರುವಂಥ ಮಾತು. ವಿದ್ಯುತ್ ಇಲ್ಲ ಅಂತ ಅಂದರೆ ನಾವು ನೀರು ಹೆಂಗೆ ಹಾಯಿಸೋದು ಗದ್ದೆಗಳಿಗೆ? ಕಬ್ಬು ಬೆಳೆ ಅಂತ ಅಂದರೆ ಅದಕ್ಕೆ ನೀರು ಜಾಸ್ತಿ ಬೇಕು. ಕಬ್ಬಿನ ಬೆಳೆ ಬೆಳಿಬೇಕು ಅಂತಂದ್ರೆ ನೀರು ಬೇಕೇ ಬೇಕು. ಈಗ ನೀರಿಲ್ಲ ಅಂತಂದರೆ ಕಬ್ಬಿನ ಬೆಳೆ ಎಲ್ಲ ಒಣಗಿ ಹೋಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಾಟಿ ಮಾಡಲಾಗದೆ ಅನ್ನದಾತರು ಪರದಾಡ್ತಾ ಇದ್ದಾರೆ. ಕಬ್ಬಿನ ಬೀಜ ಹಾಗೂ ಇತರೆ ಬೆಳೆ ಒಣಗಿ ಹೋಗ್ತಾ ಇದ್ದಾವೆ ಅನ್ನೋದು ಅವರ ಗೋಳು ಪಾಪ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
This is not legacy. This is